ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ನಮ್ಮ ರಕ್ತದಲ್ಲಿ ಇರ್ತಕ್ಕಂತಹ ಒಂದು ಪ್ರಮುಖವಾದ ಅಂಶ ಅಂದರೆ ಪ್ಲೇಟ್ಲೆಟ್ಸ್. ರಕ್ತದಲ್ಲಿ ಕೆಂಪು ರಕ್ತ ಕಣಗಳು, ರೆಡ್ ಬ್ಲಡ್ ಸೆಲ್ಸ್ RBC ಅಂತಾರೆ. ಬಿಳಿ ರಕ್ತ ಕಣಗಳು ವೈಟ್ ಬ್ಲಡ್ ಸೆಲ್ಸ್ ಅಥವಾ WBC ಅಂತಾರೆ. ಹಾಗೂ ಪ್ಲೇಟ್ಲೆಟ್ಸ್, ಈ ಮೂರು ಪ್ರಮುಖವಾದ ಅಂಶಗಳಿದೆ. ಇದರಲ್ಲಿ ಪ್ಲೇಟ್ಲೆಟ್ಸ್ ಅನ್ನು ನಮಗೆ ಮುಖ್ಯವಾಗಿರ್ತಕ್ಕಂತಹ ಒಂದು ಅಂಶ. ಈ ಪ್ಲೇಟ್ಲೆಟ್ಸ್ ಯಾವಾಗ ನಮ್ಮ ದೇಹದಲ್ಲಿ ಕಡಿಮೆ ಆಗ್ತದೋ ಹಲವಾರು ಕಾಯಿಲೆಗಳಿಗೆ ನಾವು ತುತ್ತಾಗ್ತೀವಿ ಹಾಗೂ ಜೀವಕ್ಕೆ ಒಂದು ತೊಂದರೆ ಆಗೋ ಒಂದು ಸಂಭವಗಳು ಹೆಚ್ಚಿರ್ತದೆ. ಆದ್ದರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ಪ್ಲೇಟ್ಲೆಟ್ಸ್ನ ಹೆಚ್ಚು ಮಾಡ್ತಕ್ಕಂತಹ ಆಹಾರ ಪದಾರ್ಥಗಳು, ಹಣ್ಣು ತರಕಾರಿಗಳು ಯಾವುದು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಈ ಪ್ಲೇಟ್ಲೆಟ್ಸ್ ಕಡಿಮೆ ಆಗೋದಕ್ಕೆ ಥ್ರೋಂಬೋಸೈಟೋಪೀನಿಯಾ ಅಂತ ಕರೀತಾರೆ. ಈ ಪ್ಲೇಟ್ಲೆಟ್ಸ್ನ ಹೆಚ್ಚು ಮಾಡ್ತಕ್ಕಂಥ ಆಹಾರ ಪದಾರ್ಥಗಳಲ್ಲಿ ಯಾವ್ಯಾವುದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಪ್ರಮುಖವಾಗಿ ನಾವು ಸೇವಿಸ್ತಕ್ಕಂಥ ಆಹಾರದಲ್ಲಿ vitamin C, vitamin K, vitamin B12 ಹಾಗೂ ಫೋಲೇಟ್ ಅಥವಾ ವೈಟಮಿನ್ B9 ಅಂತಾರೆ, ಹಾಗೂ ಐರನ್, ಈ ಅಂಶಗಳು ಪ್ರಮುಖವಾಗಿ ಇರಬೇಕಾಗ್ತದೆ. ಹಾಗಾಗಿ ವೈಟಮಿನ್ ಸಿ ಅಂತಂದರೆ ಹೆಚ್ಚಿರ್ತಕ್ಕಂಥ ಆಹಾರ ಪದಾರ್ಥಗಳು ಅಂತಂದರೆ ಸಿಟ್ರಸ್ ಫ್ರೂಟ್ಸ್ ಅಂತಂದರೆ ಹುಳಿ ಇರ್ತಕ್ಕಂತಹ ಆಹಾರ ಪದಾರ್ಥಗಳು. ಅದರ ಪ್ರಮುಖವಾಗಿ ಕಿತ್ತಳೆ ಹಣ್ಣು, ಮೋಸಂಬಿ, ಹೆರಳೆಕಾಯಿ, ಈ ಎಲ್ಲ ಒಂದು ಹಣ್ಣುಗಳನ್ನ ನಾವು ಸೇವನೆ ಮಾಡೋದ್ರಿಂದ ವೈಟಮಿನ್ ಸಿ ಹೆಚ್ಚಾಗ್ತದೆ. ಇದರ ಜೊತೆಗೆ ಸೀಬೆ ಹಣ್ಣನ್ನು ಸೇವನೆ ಮಾಡೋದ್ರಿಂದ ವೈಟಮಿನ್ ಸಿ ಹೆಚ್ಚಾಗ್ತದೆ, ಪ್ಲೇಟ್ಲೆಟ್ಸ್ ಕೌಂಟ್ಸು ವೃದ್ಧಿ ಆಗ್ತದೆ. ಇದರ ಜೊತೆಗೆ ವೈಟಮಿನ್ B12, vitamin B12 ಇರ್ತಕ್ಕಂಥ ಆಹಾರ ಪದಾರ್ಥಗಳು ಅಂದರೆ ಪ್ರಮುಖವಾಗಿ ಮೊಟ್ಟೆ, ಮೀನು, ಮಾಂಸ ಹಾಗೂ ಈ ಒಂದು ಡೈರಿ ಪ್ರಾಡಕ್ಟ್ಸ್ಗಳನ್ನ ಸೇವನೆ ಮಾಡೋದ್ರಿಂದ ವೈಟಮಿನ್ B12 ಹೆಚ್ಚಾಗ್ತದೆ. ಹಾಗೂ ಫೋಲೇಟ್ ಅಂತಂದರೆ ವೈಟಮಿನ್ B9, ಈ ಒಂದು ಅಂಶ ಹೆಚ್ಚಾಗಬೇಕು ಅಂತಂದರೆ ಗ್ರೀನ್ ಲೀಫಿ ವೆಜಿಟೇಬಲ್, ಹಸಿರು ಸೊಪ್ಪು ತರಕಾರಿಗಳನ್ನ ಸೇವನೆ ಮಾಡಬೇಕಾಗ್ತದೆ. ಇನ್ನು ಐರನ್ ಕಂಟೆಂಟ್ ಜಾಸ್ತಿ ಆಗಬೇಕು ಅಂತಂದರೆ ಹಸಿರು ಸೊಪ್ಪು ತರಕಾರಿಗಳು, ಮೊಟ್ಟೆ, ಮೀನು, ಮಾಂಸ ಈ ಎಲ್ಲ ಆಹಾರಗಳನ್ನ ಸೇವನೆ ಮಾಡೋದ್ರಿಂದ ಐರನ್ ಅಂಶ ಜಾಸ್ತಿ ಆಗ್ತದೆ. ಹಾಗೂ ವೈಟಮಿನ್ ಕೆ ಜಾಸ್ತಿ ಆಗಬೇಕು ಅಂತಂದರೆ ಹಸಿರು ಸೊಪ್ಪು ತರಕಾರಿಗಳನ್ನ ಸೇವನೆ ಮಾಡಬೇಕಾಗ್ತದೆ. ಪ್ರಮುಖವಾಗಿ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಇಮ್ಮಿಡಿಯೇಟಾಗಿ ಜಾಸ್ತಿ ಆಗಬೇಕು, ಹೆಚ್ಚಾಗಬೇಕು ಅಂತಂದರೆ ನಾವು ಪಪ್ಪಾಯ ಹಣ್ಣಿನ ಮೊರೆ ಹೋಗಬೇಕಾಗ್ತದೆ. ಪಪ್ಪಾಯ ಹಣ್ಣಿರಬಹುದು, ಪಪ್ಪಾಯಿಯ ಎಲೆಯ ಒಂದು ಜ್ಯೂಸ್ ನಾವು ಸೇವನೆ ಮಾಡೋದ್ರಿಂದ ಪ್ಲೇಟ್ಲೆಟ್ಸ್ ಕೌಂಟ್ಸ್ ವೃದ್ಧಿ ಆಗ್ತದೆ. ದಾಳಿಂಬೆಯನ್ನು ಸೇವನೆ ಮಾಡೋದ್ರಿಂದ ಪ್ಲೇಟ್ಲೆಟ್ಸ್ ಕೌಂಟ್ಸ್ ವೃದ್ಧಿ ಆಗ್ತದೆ. ಬೀಟ್ರೂಟ್ ಹಾಗೂ ಕುಂಬಳಕಾಯಿನ ನಾವು ಸೇವನೆ ಮಾಡೋದ್ರಿಂದ ಪ್ಲೇಟ್ಲೆಟ್ಸ್ ಕೌಂಟ್ಸ್ ವೃದ್ಧಿ ಆಗ್ತದೆ. ಇದರ ಜೊತೆಗೆ ದ್ರಾಕ್ಷಿ, ಒಣ ದ್ರಾಕ್ಷಿಯನ್ನು ನಾವು ಸೇವನೆ ಮಾಡೋದ್ರಿಂದ ಪ್ಲೇಟ್ಲೆಟ್ಸ್ ಕೌಂಟ್ಸ್ ವೃದ್ಧಿ ಆಗ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸ್ತದೆ. ಆದ್ದರಿಂದ ಇವತ್ತಿನ ಈ ಸಂಚಿಕೆಯಲ್ಲಿ ಪ್ಲೇಟ್ಲೆಟ್ಸ್ ಕೌಂಟ್ಸ್ ಜಾಸ್ತಿ ಆಗಬೇಕು ಅಂದರೆ ನಾವು ಯಾವೆಲ್ಲ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.